ಬಿಜೆಪಿನೇ ಬರುತ್ತೆ. ಯಾಕೆ ಮತ್ತೆ ಕಾಂಗ್ರೆಸ್ನವ್ರು ಇಷ್ಟೆಲ್ಲ ಭಾಗ್ಯ ಕೊಟ್ರಲ್ಲ?
ಭಾಗ್ಯ ಕೊಡ್ತಾರೆ ಎಲ್ಲರೂ, ನೀರು ಕೊಡಲ್ಲ ಯಾರಿಗೂ, ಊಟ ಕೊಡಲ್ಲ, ತಿನ್ನಿಕ್ಕೆ ಕೊಡಲ್ಲ, ಯಾರು ಕೊಡಲ್ಲ.
ಬಸ್ ಫ್ರೀ ಕೊಟ್ಟಿದ್ದಾರೆ.
ಬಸ್ ಫ್ರೀ ಕೊಡೋದು ಹೆಣ್ಮಕ್ಳಿಗಲ್ರಿ, ಗಂಡು ಮಕ್ಳಿಗೆ ಯಾರು ಕೊಡ್ತಾರೆ?
ಮತ್ತೆ ಎರಡು ಸಾವಿರ ಬಿಜೆಪಿ ಯಾಕೆ?
ಬಿ ಜೆ ಪಿ ರೀ.
ಬಿಜೆಪಿನೇ ಯಾಕೆ?
ಮೋದಿಯವ್ರು ಮಾಡಿರ್ತಕ್ಕಂಥ ಕೆಲಸಗಳು ಭಾಳ ಅದಾವು, ಸಾಧನೆ ಜಗ್ಗೈತಿ, ಹಂಗಾಗಿ ಬಿ ಜೆ ಪಿನ ಬರೋದು.
ಮತ್ತೆ ಕಾಂಗ್ರೆಸ್ ಮನೆ ಹೆಣ್ಮಕ್ಳಿಗೆ ಕೊಡ್ತಾ ಇದಾರೆ ಇವಾಗ.
ಹೆಣ್ಮಕ್ಳಿಗೆ ಕೊಡ್ತಾರೆ ರೀ, ಹೆಣ್ಮಕ್ಳಿಗೆ ಊರು ಅಡ್ಡಾಡಕ್ಕಂತ ಕೊಡ್ತಾರೆ ಅಷ್ಟೇ, ಗಂಡು ಮಕ್ಳಿಗೆ ಯಾರು ಕೊಡಲ್ಲಲ್ಲ.
ಹ್ಮ್ ಹಂಗ ಒಟ್ಟಾರೆ ಹಂಗಾದ್ರೆ ಯಾರು ಗೆಲ್ಬೇಕು ಈ ಸರಿ?
ಗೆದ್ದರೆ ಬಿ ಜೆ ಪಿ ಗೆಲ್ಬೇಕು, ಬಿಟ್ಟರೆ ಕಾಂಗ್ರೆಸ್ ಗೆಲ್ಲಂತಂದ್ರೆ ಕಾಯಂ ಇಲ್ಲ.
ಹ್ಮ್
ಕಾಂಗ್ರೆಸ್ ಗೆಲ್ಲೇಬಾರ್ದು. ಕಾಂಗ್ರೆಸ್ ಗೆದ್ದಿದ್ದ ನೋಡಿದೀವಿ, ಮೂರು ಸಲ ಬರಗಾಲ ಬಂದೈತಿ, ಇನ್ನೊಂದು ಸರಿ ಬರಗಾಲ ಬಂತು ಅಂದ್ರೆ ಜೀವನ ಜೀವನ ಯಾರು ಬದುಕಲ್ಲ.
ಹ್ಮ್ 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 ಕಾಂಗ್ರೆಸ್ನವರೆಲ್ಲ ಬಸ್ ಫ್ರೀ ಕೊಟ್ಟಿದ್ದಾರೆ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಅವೆಲ್ಲ ನಮಗೆ ಉಪಯೋಗ ಇಲ್ಲ ರೀ. ಈಗ ದುಡ್ಕೊಂಡ್ ತಿನ್ನೋರು ಹೊಟ್ಟೆ ಮೇಲೆ ಹೊಡ್ದಂಗೆ ಆಗೈತಿ. ನಾವು ಆಟೋ ಡ್ರೈವರ್ಗಳು, ಹಂಗಾಗಿ ನಮ್ಮ ಹೊಟ್ಟೆ ಮೇಲೆ ಹೊಡ್ದಂಗೆ.
ಒಟ್ಟಾರೆ ನಿಮ್ ಪ್ರಕಾರ ಯಾರು ಗೆಲ್ಬೇಕಾಗಲ್ಲ?
ಮೋದಿ ರೀ.
ಮೋದಿನೇ ಗೆಲ್.
ಹೌದೌದು.